ಎಲ್ಲ ವೀಕ್ಷಕರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ನಾವು ಗಣಿತದ ಒಂದು TET ಪಠ್ಯಕ್ರಮ ಆಧಾರಿತವಾಗಿ ಗಣಿತ ತರಗತಿಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದು, ಅದರಲ್ಲಿ ಹಿಂದಿನ ತರಗತಿಯಲ್ಲಿ ಅತಿ ಚಿಕ್ಕ ಹಾಗೂ ಅತಿ ಮುಖ್ಯವಾದ ಚಾಪ್ಟರ್ ಯಾವುದು ಅಂತಂದ್ರೆ ಸರಾಸರಿ, ಆವರೇಜ್ ಎನ್ನುವಂಥದ್ದು. ಸೊ ಇದ್ರ ಮೇಲೆ ಖಂಡಿತವಾಗ್ಲೂ ಪ್ರತಿ ಬಾರಿ ಟೆಟ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಅದನ್ನು ನಾವು ಹಿಂದಿನ ತರಗತಿಯಲ್ಲಿ ಕಂಪ್ಲೀಟ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಮಾಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ತರಗತಿಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗ್ತಾ ಹೋಗಿ. ಓಕೆ, ತರಗತಿಯನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಆವರೇಜ್ ಅಂತಂದರೆ ಸರಾಸರಿ ಅಂದರೆ ಏನು ಎಂಬುದನ್ನ ಮೊದಲಿಗೆ ತಿಳ್ಕೊಳ್ಳೋಣ. ಸೊ ಸರಾಸರಿ ಅಂತಂತಂದ್ರೆ ಗಣಿತದಲ್ಲಿ ಸಂಖ್ಯೆಗಳ ಗುಂಪಿನಲ್ಲಿನ ಸರಾಸರಿ ಮೌಲ್ಯವು ಮಧ್ಯಮ ಮೌಲ್ಯವಾಗಿರುತ್ತದೆ ಅಂತ ಇದೆ. ಸೊ ಇದು ಕೆಲವೊಂದು ಸಮಯದಲ್ಲಿ ಮಾತ್ರ ಅನ್ವಯ ಆಗುತ್ತೆ, ಎಲ್ಲ ಸಮಯದಲ್ಲೂ ಸಹ ಅನ್ವಯ ಆಗೋದಿಲ್ಲ. ಆದರೆ ಸರಾಸರಿ ಅನ್ನುವುದು ನಿರ್ದಿಷ್ಟವಾಗಿ ಏನನ್ನ ಸೂಚಿಸುತ್ತೆ ಅಂತಂತಂದ್ರೆ ಎಲ್ಲ ಮೌಲ್ಯಗಳ ಒಟ್ಟು ಮೊತ್ತವನ್ನ ಮೌಲ್ಯಗಳ ಸಂಖ್ಯೆಯಿಂದ ಭಾಗಿಸಿದಾಗ ಬರುವಂಥದ್ದೇ ಸರಾಸರಿ. That means average ಅಂತಂದ್ರೆ sum of all terms divided by number of terms ಅಂತ. ಅಂದ್ರೆ ನಾವು ಸರಾಸರಿನ ಯಾವ ರೀತಿ ಪಡ್ಕೋಬಹುದು ಅಂತಂದ್ರೆ ದತ್ತಾಂಶಗಳ ಒಟ್ಟು ಮೊತ್ತದಿಂದ ಒಟ್ಟು ದತ್ತಾಂಶಗಳನ್ನ ಭಾಗಿಸಿದಾಗ ನಮಗೆ ಬರುತ್ತೆ. ಹಂಗಾದ್ರೆ ಏನು ದತ್ತಾಂಶಗಳು ಅಂತಂತಂದ್ರೆ ಈಗ ಎರಡು ಮತ್ತೆ ನಾಲ್ಕು ಆರು ಎಂಟು, ಸೊ ಇವೆಲ್ಲ ಎಷ್ಟು ಯಾವುದೋ ಒಂದು ದತ್ತಾಂಶ ಇರುತ್ತೆ. ಸೊ ಅದಕ್ಕೆ ಇದ್ರ ಸರಾಸರಿ ಎಷ್ಟು ಅಂತ ಕೇಳ್ತಾರೆ. ಸೊ ಈ ರೀತಿಯಾಗಿ ಸೊ ನಾನು ಇದಕ್ಕೆ ಸಂಬಂಧಿಸಿದಂತೆ ದಿನನಿತ್ಯದಲ್ಲಿ ನಾವು ಯಾವ ರೀತಿಯಲ್ಲಿ ಬಳಸ್ತೀವಿ ಸಮಸ್ಯೆಗಳನ್ನ ಅನ್ನೋದ್ರ ಮೇಲೆ ಇನ್ನು ತರಗತಿನ ಮಾಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ಸರಳತೆಯಿಂದ ಕಠಿಣತೆ ಕಡೆಗೆ ಅಂತಂದ್ರೆ ಒಂದು ಚಿಕ್ಕ ಚಿಕ್ಕ ಸಮಸ್ಯೆಗಳಿಂದ ಮತ್ತೆ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಮಾಡ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಕೊಟ್ಟಿರುವಂಥ ಪ್ರಶ್ನೆ ಏನು, ಎರಡು ಮತ್ತು ನಾಲ್ಕರ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದೊಂದು ಚಿಕ್ಕ ಸಂಖ್ಯೆ ಎರಡು ಮತ್ತು ನಾಲ್ಕು ಎನ್ನುವಂಥದ್ದು. ಸೊ ಇದನ್ನ ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕು? ಸೊ ಇಲ್ಲಿ ನಿಮ್ಗೆ ಆಗಾಗಲೇ ಸರ ಏನು ಸರಾಸರಿ ಸೂತ್ರ ಗೊತ್ತಿದೆ, sum of terms divided by number of terms ಅಂತ. ಸೊ ಇಲ್ಲಿ ಸಮ್ ಆಫ್ ಟರ್ಮ್ಸ್ ಅಂತಂದ್ರೆ ಟರ್ಮ್ಸ್ ಯಾವ್ಯಾವ ಇದಾವೆ, ಎರಡು ಮತ್ತೆ ನಾಲ್ಕು ಎನ್ನುವಂಥದ್ದು. ಸೊ ಎರಡು ಮತ್ತು ನಾಲ್ಕರ ಸರಾಸರಿ ಎಷ್ಟು ಅಂತಂದ್ರೆ ನಾವೇನ್ ಮಾಡ್ಬೇಕಂತಂದ್ರೆ ಎರಡು ಮತ್ತು ನಾಲ್ಕನ್ನ ಕೂಡ್ಸ್ಕೋಬೇಕು, ಡಿವೈಡೆಡ್ ಬೈ ಎಷ್ಟು ಇದಾವೆ ಸಂಖ್ಯೆಗಳು, ಎರಡು ಸಂಖ್ಯೆಗಳಿದಾವೆ. ಸೊ ಅದನ್ನ ಮಾಡ್ತಾ ಹೋಗ್ಬೇಕಂತಂದ್ರೆ ಎರಡು ಎರಡು ಪ್ಲಸ್ ನಾಲ್ಕು ಎಷ್ಟಾಗುತ್ತೆ, ಆರಾಗುತ್ತೆ, ಡಿವೈಡೆಡ್ ಬೈ ಎರಡು. ಸೊ ಇದನ್ನ ಒಂದು ಒಂದು ಕನಿಷ್ಠ ರೂಪಕ್ಕೆ ತಂದಾಗ ಎರಡು ಒಂದ್ಲ ಎರಡು ಮೂರ್ಲ, ಸೊ ಮೂರು ಬೈ ಒಂದಾಗುತ್ತೆ. ಸೊ ಒಂದು ಛೇದದಲ್ಲಿದ್ರೆ ನಾವು ಅದನ್ನ ಪರಿಗಣನೆ ತಗೊಳ್ಳೋದಿಲ್ಲ. ಸೊ ಎಷ್ಟಾಗುತ್ತೆ, ಮೂರು. ಹಾಗಾದ್ರೆ ಎರಡು ಮತ್ತು ನಾಲ್ಕರ ಸರಾಸರಿ ಎಷ್ಟಾಯಿತು ಅಂತಂತಂದ್ರೆ ಮೂರು ಇದರ ಸರಾಸರಿ ಆಗಿರುತ್ತೆ.
ಇನ್ನು ಮುಂದಿನ ಸಮಸ್ಯೆಗಳನ್ನು ನೋಡ್ತಾ ಹೋಗೋಣ. ಸೊ ಸಮಸ್ಯೆಗಳು ಯಾವ ರೀತಿಯಾಗಿ ಕೊಡ್ತಾ ಹೋಗ್ಬೋದು ಅಂತಂದ್ರೆ, ಮೊದಲ ಐದು ಸರಾಸರಿ ಎಂದು ಒಂದು ಸಂಖ್ಯೆಗಳ ಸರಿ ಸಂಖ್ಯೆಗಳ ಸರಾಸರಿ ಎಷ್ಟು, ಮೊದಲ ಹತ್ತು ಸಂಖ್ಯೆಗಳ ಸರಾಸರಿ ಎಷ್ಟು, ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು. ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ಬೋದು. ಅಂತಂದ್ರೆ ಮೊದಲ ಐದು ಸರಿ ಸಂಖ್ಯೆಗಳ ಸರಾಸರಿ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ ಸರಿ ಸಂಖ್ಯೆಗಳು ಯಾವುವು ಎನ್ನುವಂಥದ್ದು. ಸರಿ ಸಂಖ್ಯೆಗಳು ಯಾವ್ಯಾವ ಇದಾವೆ? ಎರಡು, ನಾಲ್ಕು, ಆರು, ಎಂಟು, ಹತ್ತು. ಅಂತಂದ್ರೆ ಯಾವ ಸಂಖ್ಯೆಗಳು ಎರಡರಿಂದ ಭಾಗ ಆಗ್ತಾವೋ ಆ ಸಂಖ್ಯೆಗಳನ್ನ ನಾವೇಂತ ಕರಿತೀವಿ? ಸರಿ ಸಂಖ್ಯೆಗಳು ಅಂತ ಕರಿತೇವೆ. ಸೊ ಈ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿರೋದು. ಸೊ ಅಂದ್ರೆ ಮೊದಲ ಐದು ಸರಿ ಸಂಖ್ಯೆಗಳು. ಸೊ ಇವೆಲ್ಲ ಸರಿ ಸಂಖ್ಯೆಗಳು. ಸೊ ಅದರಲ್ಲಿ ಮೊದಲ ಐದು ಸರಿ ಸಂಖ್ಯೆಗಳು ಯಾವುವು? ಎರಡು, ನಾಲ್ಕು, ಆರು, ಎಂಟು, ಹತ್ತು ಎನ್ನುವಂಥದ್ದು. ಸೊ ಇವುಗಳ ಸರಾಸರಿಯನ್ನು ನಾವು ಹೇಗೆ ಮಾಡೋದು? ಸೊ ಮೊದಲಿಗೆ ಇವುಗಳೆಲ್ಲವನ್ನ ಕೂಡ್ಕೋಬೇಕು. ಅದಾದ ನಂತರ ಇವು ಒಟ್ಟು ಎಷ್ಟು ಸಂಖ್ಯೆಗಳಿದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಅವು ಈ ಐದರಿಂದ ಇದನ್ನ ಭಾಗಿಸ್ತಾ ಹೋಗ್ಬೇಕು. ಸೊ ಯಾವ ರೀತಿಯಾಗಿ? ಸೊ ಎರಡು ಪ್ಲಸ್ ನಾಲ್ಕು ಪ್ಲಸ್ ಆರು ಪ್ಲಸ್ ಎಂಟು ಪ್ಲಸ್ ಹತ್ತು ಡಿವೈಡೆಡ್ ಬೈ ಐದು. ಐದು ಅಂತಂದ್ರೆ ಒಟ್ಟು ಸಂಖ್ಯೆಗಳು. ಸೊ ಎರಡು ಪ್ಲಸ್ ನಾಲ್ಕು ಆರಾಗುತ್ತೆ, ಆರು ಪ್ಲಸ್ ಆರು ಹನ್ನೆರಡು, ಹನ್ನೆರಡು ಪ್ಲಸ್ ಎಂಟು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು, ಮೂವತ್ತು ಬೈ ಐದು, ಐದು ಒಂದ್ಲ ಐದು ಆರ್ಲ ಮೂವತ್ತು. ಸೊ ಉತ್ತರ ಎಷ್ಟು ಬರುತ್ತೆ? ಆರು. ಅಂದರೆ ಮೊದಲ ಐದು ಸರಿ ಸಂಖ್ಯೆಗಳ ಸರಾಸರಿ ಎಷ್ಟು ಬರುತ್ತೆ? ನಮಗೆ ಆರು ಬರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಮೊದಲ ಹತ್ತು ಸಂಖ್ಯೆಗಳ ಸರಾಸರಿ ಎಷ್ಟು ಎನ್ನುವಂಥದ್ದು. ಸೊ ನಿಮಗೆ ಸರಾಸರಿ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದು ನಿಮ್ಗೆ ತಿಳಿಸಿದ್ದೇನೆ. ಸೊ ಹತ್ತು ಸಂಖ್ಯೆಗಳನ್ನು ಬರ್ಕೋಬೇಕು, ಅದನ್ನ ಕೂಡ್ಕೋಬೇಕು, ಡಿವೈಡೆಡ್ ಬೈ ಒಟ್ಟು ಎಷ್ಟು ಸಂಖ್ಯೆಗಳಿದಾವೆ ಇಲ್ಲಿ ಹತ್ತು ಸಂಖ್ಯೆಗಳಿಂದ ಭಾಗಿಸ್ಬೇಕು. ಸೊ ಇದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ, ಮೊದಲ ಹತ್ತು ಸ ಒಂದು ಸಂಖ್ಯೆಗಳ ಸರಾಸರಿ ಎಷ್ಟು ಎಂಬುವಂಥದ್ದನ್ನು. ಸೊ ಇನ್ನು ಈಗ ನಾನು ನಾಲ್ಕನೇ ಒಂದು ಮೂರನೇ ಒಂದು ಸಮಸ್ಯೆನ ಮಾಡಿಸ್ತಾ ಹೋಗ್ತೇನೆ. ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಇದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಬೆಸ ಸಂಖ್ಯೆಗಳು ಅಂತಂದ್ರೆ ಯಾವ ಸಂಖ್ಯೆ ಎರಡರಿಂದ ಭಾಗ ಆಗೋದಿಲ್ವೋ ಅಂತ ಸಂಖ್ಯೆಗಳನ್ನ ನಾವು ಬೆಸ ಸಂಖ್ಯೆಗಳು ಅಂತ ಕರಿತೀವಿ. ಮೊದಲ ನಾಲ್ಕು ಅಂತಂತಂದ್ರೆ ಮೊದಲನೇ ಬೆಸ ಸಂಖ್ಯೆ ಮೂರು, ಎರಡನೇ ಬೆಸ ಸಂಖ್ಯೆ ಮೂರನೇದಾಗಿರುತ್ತೆ, ಸರಿ ಮೊದಲನೇ ಬೆಸ ಸಂಖ್ಯೆ ಒಂದು, ಎರಡನೇ ಬೆಸ ಸಂಖ್ಯೆ ಮೂರು, ಮೂರನೇ ಬೆಸ ಸಂಖ್ಯೆ ಐದು, ನಾಲ್ಕನೇ ಬೆಸ ಸಂಖ್ಯೆ ಏಳು. ಸೊ ಈ ನಾಲ್ಕು ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಅವರು ಕೇಳಿದ ಪ್ರಶ್ನೆ. ಸೊ ಇದು ಮೊದಲಿಗೆ ಏನು ಮಾಡಬೇಕು? ಈ ನಾಲ್ಕನ್ನ ಕೂಡ್ಕೋಬೇಕು. ಸೊ ಡಿವೈಡೆಡ್ ಬೈ ಒಟ್ಟು ಎಷ್ಟು ಸಂಖ್ಯೆಗಳಿದಾವೆ? ನಾಲ್ಕು ಸಂಖ್ಯೆಗಳು. ಸೊ ಅದರಿಂದ ಭಾಗಿಸ್ಬೇಕು. ಸೊ ಒಂದು ಪ್ಲಸ್ ಮೂರು ಎಷ್ಟಾಗುತ್ತೆ? ನಾಲ್ಕು. ನಾಲ್ಕು ಪ್ಲಸ್ ಐದು ಒಂಬತ್ತು, ಒಂಬತ್ತು ಪ್ಲಸ್ ಏಳು ಹದಿನಾರು, ಹದಿನಾರು ಬೈ ನಾಲ್ಕು.
ನಾಲ್ಕೊಂದ್ಲ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು. ಸೊ ನಮ್ಗೆ ಉತ್ತರ ಎಷ್ಟು ಬಂತು? ಉತ್ತರ ನಾಲ್ಕು ಬಂತು. ಅಂದ್ರೆ ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಸರಾಸರಿ ಎಷ್ಟಾಯ್ತು? ನಾಲ್ಕು ಎನ್ನುವಂಥದ್ದು. ಇನ್ನು ನಾವು ದೈನಂದಿನ ಜೀವನದಲ್ಲಿ ಸರಾಸರಿಯನ್ನ ಯಾವ ರೀತಿಯಾಗಿ ನೋಡ್ತಾ ಹೋಗ್ತೀವಿ ಅನ್ನೋದನ್ನ ಈಗ ಮುಂದಿನ ಸಮಸ್ಯೆಗಳಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ರವಿ ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಅವನಿಗೆ ಒಂದು ಪರೀಕ್ಷೆ ನಡೆಯುತ್ತೆ, ಇಪ್ಪತ್ತೈದು ಅಂಕಗಳ ಒಂದು ಪರೀಕ್ಷೆ ನಡೆಯುತ್ತೆ. ಅದು ಎಷ್ಟು ಸಬ್ಜೆಕ್ಟ್ ಇರುತ್ತೆ ಅಂತಂದ್ರೆ ಅವನಿಗೆ ಕೇವಲ ಮೂರು ಸಬ್ಜೆಕ್ಟ್ ಇರುತ್ತೆ, ಒಂದು ಕನ್ನಡ, ಗಣಿತ ಮತ್ತೆ ಪರಿಸರ. ಸೊ ಅದು ಅದರಲ್ಲಿ ಏನ್ ಮಾಡ್ತಾನೆ ಅಂದ್ರೆ ಅವನು ಇಪ್ಪತ್ತೆರಡು, ಹದಿನೆಂಟು, ಇಪ್ಪತ್ತ್ಮೂರು ಈ ಅಂಕಗಳನ್ನು ಕ್ರಮವಾಗಿ ತಗೊಳ್ತಾನೆ. ಹಾಗಾದ್ರೆ ರವಿ ಈ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಒಟ್ಟು ಸರಾಸರಿ ಅಂಕಗಳೆಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಟ್ಟು ನಮಗೆ ಎಷ್ಟು ಸಬ್ಜೆಕ್ಟ್ಸ್ ಇದಾವೆ? ಸೊ ಮೂರು ಸಬ್ಜೆಕ್ಟ್ಸ್ ಇದಾವೆ. ಸೊ ಅವನು ಪಡ್ಕೊಂಡಿರುವಂತ ಅಂಕಗಳು ಎಷ್ಟು? ಸೊ ಇಲ್ಲಿ ಅಂಕಗಳನ್ನ ಮೊದಲಿಗೆ ತಗೋಣ. ಸೊ ಒಂದರಲ್ಲಿ ಇಪ್ಪತ್ತೆರಡು, ಮತ್ತೊಂದರಲ್ಲಿ ಹದಿನೆಂಟು, ಮತ್ತೊಂದರಲ್ಲಿ ಇಪ್ಪತ್ತ್ಮೂರು. ಸೊ ಕ್ರಮವಾಗಿ ಅಂತಂತಂದ್ರೆ ಇಪ್ಪತ್ತೆರಡು ಅಂಕಗಳನ್ನ ಕನ್ನಡದಲ್ಲಿ, ಗಣಿತದಲ್ಲಿ ಹದಿನೆಂಟನ್ನ, ಪರಿಸರದಲ್ಲಿ ಇಪ್ಪತ್ತ್ಮೂರು ಅಂಕಗಳನ್ನ ತಗೊಂಡಿದ್ದಾನೆ. ಹಾಗಾದ್ರೆ ಅವನು ತೆಗೆದುಕೊಂಡ ಒಟ್ಟು ಸರಾಸರಿ ಅಂಕಗಳೆಷ್ಟು ಅಂತಂದ್ರೆ ಏನ್ ಮಾಡಬೇಕು? ಸೊ ಈ ಮೂರನ್ನ ಕೂಡ್ಕೋಬೇಕು, ಅದನ್ನ ಡಿವೈಡೆಡ್ ಬೈ ಮೂರು ಮಾಡ್ಬೇಕು. ಎಷ್ಟು ಸಬ್ಜೆಕ್ಟ್ಸ್ ಇದೆ ಟೋಟಲ್ಲು? ಮೂರಿದಾವೆ. ಸೊ ಡಿವೈಡೆಡ್ ಬೈ ಮೂರು. ಸೊ ಇಪ್ಪತ್ತೆರಡು ಪ್ಲಸ್ ಹದಿನೆಂಟು ಎಷ್ಟಾಗುತ್ತೆ? ನಲವತ್ತು. ನಲವತ್ತು ಪ್ಲಸ್ ಇಪ್ಪತ್ತ್ಮೂರು ಎಷ್ಟಾಗುತ್ತೆ? ಅರವತ್ತ ಮೂರು ಆಗುತ್ತೆ. ಸೊ ಅರವತ್ತ್ಮೂರು ಡಿವೈಡೆಡ್ ಬೈ ಮೂರಾಗುತ್ತೆ. ಸೊ ಇನ್ನು ಮುಂದೆ ಸೊ ಇದು ನಾವು ಒಂದು ಆದರ್ಶ ರೂಪ ಅಥವಾ ಸರಳ ರೂಪಕ್ಕೆ ತರ್ತಾ ಹೋದ್ರೆ ಸಾಕು. ಮೂರು ಎರಡ್ಲ ಆರು, ಮೂರೊಂದ್ಲ ಮೂರು ಅಂದ್ರೆ ಬರುತ್ತೆ. ಅಂದ್ರೆ ರವಿಯು ಪಡೆದುಕೊಂಡಿರುವಂತಹ ಸರಾಸರಿ ಅಂಕಗಳು ಎಷ್ಟು ಅಂತಂತಂದ್ರೆ ಇಪ್ಪತ್ತ ಒಂದು. ಹಾಗಾದ್ರೆ ರವಿಯು ಪರೀಕ್ಷೆಯಲ್ಲಿ ತೆಗೆದುಕೊಂಡ ಒಟ್ಟು ಸರಾಸರಿ ಅಂಕಗಳು ಎಷ್ಟು ಅಂತ ಕೇಳಿದರೆ ಸರಾಸರಿ ಅಂಕಗಳು ಇಪ್ಪತ್ತೊಂದು. ಸೊ ಈ ರೀತಿಯ ಸಮಸ್ಯೆಗಳನ್ನ ನಿಮಗೆ ಹೆಚ್ಚಾಗಿ ಕೇಳ್ತಾ ಹೋಗ್ತಾರೆ. ಇನ್ನ ಮುಂದಿನ ಪ್ರಶ್ನೆ ಅಂತಂದ್ರೆ ಐದು ಸಂಖ್ಯೆಗಳ ಸರಾಸರಿ ನಲವತ್ತು ಆಗಿದೆ, ಮತ್ತೆ ಮೂರು ಸಂಖ್ಯೆಗಳು ಮೂವತ್ತು, ನಲವತ್ತು, ಐವತ್ತು ಆಗಿದರೆ ಉಳಿದ ಎರಡು ಸಂಖ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತಿದ್ರೆ ನೀವು ಇಲ್ಲಿ ಆಪ್ಷನ್ಸ್ನ ಕೊಟ್ಟಿದ್ದೇನೆ. ಎ ನಲವತ್ತೈದು ಐವತ್ತೈದು, ಬಿ ಐವತ್ತು ಅರವತ್ತು, ಸಿ ಮೂವತ್ತೈದು ನಲವತ್ತೈದು, ಡಿ ನಲವತ್ತು ಐವತ್ತು. ಸೊ ನಾನು ಲೆಕ್ಕವನ್ನು ಮಾಡೋದಕ್ಕಿಂತ ಮೊದಲೇ ನಿಮ್ಗೆ ಗೊತ್ತಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಮೊದಲಿಗೆ ಸಮಸ್ಯೆನ ಏನು ಕೊಟ್ಟಿದ್ದಾನೆ? ಐದು ಸಂಖ್ಯೆಗಳ ಸರಾಸರಿ ನಲವತ್ತು ಆಗಿದೆ, ಮತ್ತೆ ಮೂರು ಸಂಖ್ಯೆಗಳು ಮೂವತ್ತು, ನಲವತ್ತು, ಐವತ್ತು. ಸೊ ಕೊಟ್ಟಿರುವಂಥ ಮತ್ತೆ ಐದು ಸಂಖ್ಯೆಗಳ ಸರಾಸರಿ ನಲವತ್ತು ಆಗಿದೆ. ಸೊ ಕೊಟ್ಟಿರುವಂಥ ಎಷ್ಟು ಒಟ್ಟು ಸಂಖ್ಯೆಗಳೆಷ್ಟು? ಐದು. ಸೊ ಎನ್ ಎಷ್ಟಿದೆ? ಐದು.
ಸೊ ಆವರೇಜ್ ಎಷ್ಟಿದೆ, ಸರಾಸರಿ ಎಷ್ಟಿದೆ? ನಲವತ್ತು. ಸೊ ನಿಮಗೆ ಸೂತ್ರ ಗೊತ್ತು, ಸೂತ್ರ ಏನಿದೆ ಇಲ್ಲಿ ನಾನು ಮೊದಲನೇ ಇದರಲ್ಲಿ ಹೇಳಿದೆ, average is equal to sum of terms divided by number of terms ಅಂತ. ಸೊ ನಮಗೆ ಇಲ್ಲಿ ಸೊ ಮೊದಲಿಗೆ ಈ ಸಮಸ್ಯೆ ಅಂತ ತಗೋಣ. So sum of terms divided by n number of terms. So ಈಗ ಸೊ ಅದೇ ಸೂತ್ರವನ್ನು ತಗೊಳ್ಳೋಣ. ಸೊ ಸರಾಸರಿ is equal to ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು. ಸೊ ನಮಗೆ ಮೊತ್ತ ಎಷ್ಟು ಅನ್ನೋದು ಗೊತ್ತಿಲ್ಲ, ಆದರೆ ಸಂಖ್ಯೆಗಳು ಎಷ್ಟು ಅನ್ನೋದನ್ನ ಗೊತ್ತಿದೆ. ಸೊ ಎಷ್ಟು ಸಂಖ್ಯೆಗಳು? ಐದು ಸಂಖ್ಯೆಗಳು ಎನ್ನುವಂಥದ್ದು ಗೊತ್ತಿದೆ. ಮತ್ತೆ ನಮಗೆ ಮೊತ್ತ ಎಷ್ಟು ಅಂತ ಗೊತ್ತಿಲ್ಲ, ಅದನ್ನ ಎಕ್ಸ್ ಅಂತ ತಗೊಳ್ಳೋಣ. ಸರಾಸರಿ ಎಷ್ಟು ಅಂತ ಗೊತ್ತಿದೆ, ಎಷ್ಟು? ನಲವತ್ತು. ಸೊ ಈಗ ಎಕ್ಸ್ನ ಬೆಲೆ ಎಷ್ಟಾಗುತ್ತೆ? ನಲವತ್ತು ಇಂಟು, ಸೊ ಇದು ಡಿವೈಡೆಡ್ ಬೈ ಇದೆ, ಸೊ ಈ ಕಡೆ ಹೋದರೆ ಇಂಟು ಆಗುತ್ತೆ. ಸೊ ನಲವತ್ತು ಇಂಟು ಐದು ಆಗುತ್ತೆ. ಸೊ ಎಕ್ಸ್ನ ಬೆಲೆ ನಮ್ಗೆ ಎಷ್ಟು ಬರುತ್ತೆ? ಸೊ ಎಕ್ಸ್ ಅಂದರೆ ಏನು ನಮಗೆ? ಸರಾಸರಿ ಅಂದರೆ ಒಟ್ಟು ಒಂದು ಸಂಖ್ಯೆಗಳ ಮೊತ್ತ. ಸೊ ಒಂದು ಸಂಖ್ಯೆಗಳ ಮೊತ್ತ ಎಷ್ಟಾಗುತ್ತೆ? ಎಕ್ಸ್ is equal to ಇನ್ನೂರು. ಆದರೆ ನಮಗೆ ಅಲ್ಲಿ ಎರಡು ಮೂರು ಸಂಖ್ಯೆಗಳನ್ನ ಕೊಟ್ಬಿಟ್ಟಿದ್ದಾರೆ, ಯಾವುದು? ಮೂವತ್ತು, ನಲವತ್ತು, ಐವತ್ತು ಎನ್ನುವಂಥದ್ದು. ಸೊ ಈ ಮೂರು ಸಂಖ್ಯೆಗಳನ್ನ ಕೂಡ್ಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ? ಮೂವತ್ತು, ನಲವತ್ತು, ಎಪ್ಪತ್ತು, ಎಪ್ಪತ್ತು ಪ್ಲಸ್ ಐವತ್ತು ನೂರಿಪ್ಪತ್ತು ಬರುತ್ತೆ. ಸೊ ನೂರಿಪ್ಪತ್ತನ್ನ ಈ ಸಂಖ್ಯೆಯಲ್ಲಿ ಕಳ್ಕೊಂಡಾಗ ಉಳಿದೆರಡು ಸಂಖ್ಯೆಗಳ ಮೊತ್ತ ಎಷ್ಟಾಗಿರುತ್ತೆ? ಎಂಬತ್ತಾಗಿರುತ್ತೆ. ಸೊ ನಿಮ್ಗೀಗ ಆಪ್ಷನ್ಸ್ನ ಕೊಟ್ಟಿದ್ದಾರೆ, ಆಪ್ಷನ್ಸಲ್ಲಿ ಎರಡೆರಡು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ಎರಡೂ ಸಂಖ್ಯೆಗಳನ್ನ ಕೂಡಿದಾಗ ನಿಮ್ಗೆ ಎಷ್ಟು ಬರಬೇಕು? ಎಂಬತ್ತು ಬರಬೇಕು. ಫಾರ್ ಎಕ್ಸಾಂಪಲ್ ಈಗ ಎ ಅನ್ನು ನೋಡೋಣ. ನಲವತ್ತೈದು ಐವತ್ತೈದನ್ನ ಕೂಡ್ಕೊಳ್ಳಿ. ಸೊ ನಿಮ್ಗೆ ಎಷ್ಟು ಬರುತ್ತೆ ಅದು? ನಲವತ್ತು ಐವತ್ತು ತೊಂಬತ್ತು ಐದು ಐದು ಹತ್ತು ನೂರಾಗುತ್ತೆ. ಇದು ನೂರಾಗುತ್ತೆ. ಸೊ ಈ ಆಪ್ಷನ್ ನಮಗೆ ಬರಲ್ಲ. ಸೊ ನಮ್ಗೆ ಎಷ್ಟು ಬರಬೇಕು? ಎಂಬತ್ತು ಉತ್ತರ ಬರಬೇಕು. ಇನ್ನು ಐವತ್ತು ಅರವತ್ತನ್ನ ಕೂಡ್ಕೊಳ್ಳಿ. ಸೊ ಎಷ್ಟು ಬಂತು? ನೂರ ಹತ್ತು ಬರುತ್ತೆ. ಸೊ ಬಿ ಸಹ ಆಗೋದಿಲ್ಲ. ಇನ್ನು ಸಿ ನೋಡೋಣ. ಸಿ ಮೂವತ್ತೈದು ನಲವತ್ತೈದು. ಸೊ ಮೂವತ್ತು ನಲವತ್ತು ಎಪ್ಪತ್ತು ಐದು ಐದು ಹತ್ತು. ಸೊ ಎಷ್ಟಾಯಿತು? ಸಿ ಇದಕ್ಕೆ ಸರಿಯಾದ ಉತ್ತರ. ಆದರೆ ಡಿ ಡಿನೂ ಆಗ್ಬೋದಾ ನೋಡೋಣ. ಸೊ ಡಿ ಇದಕ್ಕೆ ಇದಕ್ಕೆ ಎಷ್ಟು ಬಂತು? ಎಂಬತ್ತು. ಡಿ ಎಷ್ಟು? ನಲವತ್ತು ಐವತ್ತು ಎಷ್ಟಿದೆ? ತೊಂಬತ್ತಾಯಿತು. ಸೊ ನಮಗೆ ಡಿ ಸಹ ಬರಲ್ಲ. ಹಾಗಾದರೆ ನಮ್ಗೆ ಬರುವಂಥ ಸಂಖ್ಯೆಗಳು ಯಾವ್ಯಾವು? ಮೂವತ್ತೈದು ಮತ್ತು ನಲವತ್ತೈದು. ಸೊ ಇವನು ಆಪ್ಷನ್ಸಲ್ಲಿ ಕೊಟ್ಟಿದ್ದಾನೆ. ಸೊ ಅದನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದಂತ ಈ ರೀತಿಯಾಗಿ ನಾವು ಉತ್ತರವನ್ನು ತಿಳ್ಕೊಳ್ತಾ ಹೋಗ್ತೇವೆ. ಇನ್ನು ಮುಂದಿನ ಸಮಸ್ಯೆನ ನೋಡ್ತಾ ಹೋಗೋಣ. ಮುಂದಿನ ಸಮಸ್ಯೆ ಇದು ಸಹ ಒಂದು ದೈನಂದಿನ ಜೀವನದಲ್ಲಿ ಕಂಡುಬರುವಂಥ ಒಂದು ಸಮಸ್ಯೆಗಳು. ನಾಲ್ಕು ಜನರ ಕುಟುಂಬದ ಸರಾಸರಿ ವಯಸ್ಸು ಮೂವತ್ತು ವರ್ಷಗಳು, ಮತ್ತೆ ತಂದೆ ಮೂವತ್ತೊಂಬತ್ತು ವರ್ಷ ವಯಸ್ಸಿನವರಾಗಿದ್ದರೆ ಉಳಿದ ಮೂರು ಕುಟುಂಬದ ಸದಸ್ಯರ ಸರಾಸರಿ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಕೇಳಿರುವುದು ಸರಾಸರಿ ವಯಸ್ಸು. ಸೊ ನಮಗೆ ಸೂತ್ರ ಗೊತ್ತು, ಸರಾಸರಿ is equal to ಒಟ್ಟು ಸಹ ಮೊತ್ತ ಒಟ್ಟು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಅಂತ ನಮ್ಗೆ ಗೊತ್ತಿರೋದು. ಸೊ ನಮಗೆ ಸರಾಸರಿ ಕೊಟ್ಟಿದ್ದಾರ, ನಾಲ್ಕು ಜನರ ಕುಟುಂಬದ ಸರಾಸರಿ ವಯಸ್ಸು, ಸರಾಸರಿ ವಯಸ್ಸು ಕೊಟ್ಟಿದ್ದಾರೆ ಎಷ್ಟು? ಮೂವತ್ತು.
ಸೊ ಮೊತ್ತ ಕೊಟ್ಟಿದ್ದಾರಾ? ಸೊ ಮೊತ್ತ ಕೊಟ್ಟಿಲ್ಲ. ಸಂಖ್ಯೆಗಳು ಕೊಟ್ಟಿದ್ದಾರಾ? ಕೊಟ್ಟಿದ್ದಾರೆ. ಎಷ್ಟು ಜನ? ನಾಲ್ಕು ಜನ. ಸೊ ಮೊತ್ತ ಹಾಗೆ ಇರಲಿ. ಸೊ ಮೊತ್ತ ಅಥವಾ ಅವರ ಸಂಪೂರ್ಣ ವಯಸ್ಸು ಎಷ್ಟಾಗುತ್ತೆ ಅಂತಂದ್ರೆ, ಸೊ ನಾಲ್ಕು ಜನರ ವಯಸ್ಸು ಎಷ್ಟಾಗುತ್ತೆ ಅಂತಂದ್ರೆ ಮೂವತ್ತು ಇಂಟು ನಾಲ್ಕು ಆಗುತ್ತೆ. ಎಷ್ಟಾಗುತ್ತೆ? ಮೂವತ್ತು ಇಂಟು ನಾಲ್ಕು ಆಗುತ್ತೆ. ಮೂವತ್ನಾಲ್ಕಲ ಮೂರು ನಾಲ್ಕಲ ಹನ್ನೆರಡು. ಸೊ ಸೊನ್ನೆ ಅದೇ ರೀತಿಯಾಗಿ ಬರ್ಕೋತೀವಿ, ನೂರ ಇಪ್ಪತ್ತು ಆಗುತ್ತೆ. ಅಂದರೆ ಏನಿದು, ನಾಲ್ಕು ಜನರ ಕುಟುಂಬದ ಆ ಕುಟುಂಬದಲ್ಲಿ ನಾಲ್ಕು ಜನ ಏನಿರ್ತಾರೋ ಅವರ ಒಟ್ಟು ವಯಸ್ಸು ನೂರಿಪ್ಪತ್ತು ವರ್ಷ. ಸೊ ಇದರಲ್ಲಿ ಈಗ ಒಬ್ಬರು ವಯಸ್ಸು ಕೊಟ್ಟಿದ್ದಾರಾ? ಒಬ್ಬರು ವಯಸ್ಸು ಯಾರ ವಯಸ್ಸು ಕೊಟ್ಟಿದ್ದಾರೆ? ವಯಸ್ಸನ್ನ ಕೊಟ್ಟಿದ್ದಾರೆ. ಸೊ ತಂದೆ ವಯಸ್ಸೆಷ್ಟು? ಮೂವತ್ತೊಂಬತ್ತು ವರ್ಷ. ಸೊ ಒಟ್ಟು ನೂರಿಪ್ಪತ್ತು ವರ್ಷ ನಾಲ್ಕು ಜನದಾದ್ರೆ ಅದರಲ್ಲಿ ಒಬ್ಬರದೆಷ್ಟು? ಮೂವತ್ತೊಂಬತ್ತು ವರ್ಷ. ಸೊ ಇದನ್ನ ಕಳೀರಿ. ಸೊ ಕಳ್ಕೊಂಡಾಗ ಎಷ್ಟು ಬರುತ್ತೆ ನಿಮಗೆ? ಹತ್ತಲ್ಲಿ ಒಂಬತ್ತು ಹೋದ್ರೆ ಒಂದು, ಹನ್ನೊಂದಲ್ಲಿ ಮೂರು ಹೋದ್ರೆ ಎಂಟು. ಈ ಎಂಬತ್ತೊಂದು ಎಷ್ಟು ಜನದ್ದು? ಮೂರು ಜನದ್ದು. ಸೊ ನೂರಿಪ್ಪತ್ತು ಅನ್ನೋದು ನಾಲ್ಕು ಜನದ್ದು. ಸೊ ಅದರಲ್ಲಿ ಒಬ್ಬರನ್ನ ನಾವು ಕಳೀತಾ ಇದ್ದೀವಿ. ಸೊ ಈಗ ಉಳಿದ ಎಂಬತ್ತೊಂದು. ಸೊ ಇದು ಮೂರು ಜನದ್ದು. ಸೊ ಅವ್ರು ಕೇಳಿರುವಂಥದ್ದೇನು? ಆ ಉಳಿದ ಮೂರು ಕುಟುಂಬದ ಸದಸ್ಯರ ಸರಾಸರಿ ವಯಸ್ಸೆಷ್ಟು? ಸೊ ಈಗ ನಿಮಗೆ ಮೂರು ಜನರ ವಯಸ್ಸು ಗೊತ್ತು, ಮತ್ತೆ ಅವರು ಎಷ್ಟು ಜನ ಇದ್ದಾರೆ ಅನ್ನೋದು ಗೊತ್ತು. ಸೊ ನಿಮಗೆ ಸೂತ್ರಕ್ಕೆ ಅಳವಡಿಸ್ಕೊಂಡ್ರೆ ಸಾಕು. ಸೊ ಸರಾಸರಿ ಆವರೇಜ್ is equal to ಸರಾಸರಿ is equal to ಒಟ್ಟು ಮೊತ್ತ ಎಷ್ಟು? ಎಂಬತ್ತೊಂದು. ಸೊ ಒಟ್ಟು ಸದಸ್ಯರೆಷ್ಟೀಗ? ಮೂರು. ಮೂರು ಸದಸ್ಯರದ್ದು ಕಂಡುಹಿಡಿಬೇಕಾಗಿರೋದು. ಸೊ ನಮಗೀಗ ಎಷ್ಟು ಬರುತ್ತೆ? ಮೂರು ಮತ್ತು ಎಂಬತ್ತೊಂದು ಒಂದೇ ಮಗ್ಗಿಲ್ ಭಾಗ ಆಗುತ್ತೆ. ಸೊ ಮೂರು ಒಂದ್ಲ ಮೂರು, ಮೂರು ಎರಡ್ಲ ಆರು. ಸೊ ಆರಾದರೆ ಇಲ್ಲಿ ಇನ್ನು ಎರಡು ಉಳ್ಕೊಳ್ಳುತ್ತೆ. ಮೂರು ಏಳ ಇಪ್ಪತ್ತೊಂದು. So A is equal to ಇಪ್ಪತ್ತೇಳು. ಸೊ ಎ ಅಂತಂದ್ರೆ ಏನು? ಸರಾಸರಿ ವಯಸ್ಸು. ಓಕೆ, ಈಗ ಮುಂದಿನ ಸಮಸ್ಯೆನ ನೋಡ್ತಾ ಹೋಗೋಣ. ಮುಂದಿನ ಸಮಸ್ಯೆ, ಮೂರು ಸತತ ಸಂಖ್ಯೆಗಳ ಸರಾಸರಿ ಹದಿನೈದು, ಆ ಸಂಖ್ಯೆಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಸೊ ಮೂರು ಸತತ ಸಂಖ್ಯೆಗಳು ಅಂತ ಅಂತಂದ್ರೆ ಆ ಸಂಖ್ಯೆಗಳನ್ನು ನಾವು ಒಂದು ಎಕ್ಸ್ ಮತ್ತೆ ಎಕ್ಸ್ ಪ್ಲಸ್ ಒಂದು, ಎಕ್ಸ್ ಪ್ಲಸ್ ಎರಡಾಗಿ ಬರ್ಕೊಳ್ಳೋಣ. ಸೊ ಮೂರು ಸತತ ಸಂಖ್ಯೆಗಳು ಅಂತಂದ್ರೆ ಏನು? ಒಂದಾದ್ರ ನಂತರ ಒಂದಾದ್ರ ನಂತರ ಮತ್ತೊಂದು ಬರುವಂಥದ್ದು. ಸೊ ಎಕ್ಸ್ ಆದ್ಮೇಲೆ ಸೊ ಎಕ್ಸ್ಗೆ ಒಂದು ಸೇರಿಸ್ಕೊಂಡು ಫಾರ್ ಎಕ್ಸಾಂಪಲ್ ನಾವು ಎಕ್ಸ್ನ ಈಗ ಒಂದು ಅಂತ ತಿಳ್ಕೊಳ್ಳೋಣ. ಸೊ ಒಂದಕ್ಕೊಂದು ಕೂಡ್ಕೊಂಡ್ರೆ ಹೇಗಾಗುತ್ತೆ? ಒಂದು ಕೂಡ್ಕೊಂಡ್ರೆ ಮೂರಾಗುತ್ತೆ. ಸೊ ಇವೆಲ್ಲ ಸತತ ಸಂಖ್ಯೆಗಳಾಗಿದ್ದಾವೆ. ಸೊ ಅದರಿಂದ ಈಗ ನಮಗೆ ಯಾವುದು ಸತತ ಸಂಖ್ಯೆಗಳಂತ ಗೊತ್ತಿಲ್ಲ, ಅದಕ್ಕೆ ನಾವು ಅದನ್ನ ಎಕ್ಸ್ ಎಕ್ಸ್ ಪ್ಲಸ್ ಒಂದು, ಎಕ್ಸ್ ಪ್ಲಸ್ ಎರಡು ಅಂತ ತಗೊಂಡಿದ್ದೀವಿ. ಸೊ ಈ ಮೂರು ಸತತ ಸಂಖ್ಯೆಗಳ ಸರಾಸರಿ ಎಷ್ಟಿದೆ ಅಂತಂದ್ರೆ ಹದಿನೈದಿದೆ. ಆ ಸಂಖ್ಯೆಗಳು ಯಾವ್ಯಾವು ಅಂತ.